ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಒಂದಷ್ಟು ಜನರಿಗೆ ಈ ವಿಡಿಯೋ ತುಂಬಾ ಗಂಭೀರ ಅನಿಸದೇ ಇರಬಹುದು, ತೀರಾ ಸಿಲ್ಲಿ ಅನಿಸಬಹುದು, ಅಥವಾ ಏನು ಬೇಕಾದರೂ ಅನಿಸ್ಲಿ. ಆದ್ರೆ ಈ ವಿಚಾರವನ್ನ ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಲೇಬೇಕು. ಯಾಕಂದ್ರೆ ಇದರಿಂದ ಮೋಸ ಹೋಗುವವರ ಸಂಖ್ಯೆ ಜೊತೆಗೆ ಅವರ ಕನಸು ನುಚ್ಚು ನೂರು ಮಾಡಿಕೊಳ್ಳುವಂಥವರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಂಧುಗಳೇ, ಇತ್ತೀಚೆಗೆ ಏನಾಗ್ತಿದೆ, ಸಾಕಷ್ಟು ಮಂದಿಗೆ ಹುಡುಗರಿಗೆ ಹುಡುಗಿ ಸಿಗ್ತಾ ಇಲ್ಲ. ವಯಸ್ಸು 37, 38, 40, 40+ ಆದರೂ ಕೂಡ ನಾನಾ ಕಾರಣಗಳಿಗಾಗಿ ಹುಡುಗಿ ಸಿಗ್ತಾ ಇಲ್ಲ.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಇಂಥವರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಮೋಸ ಮಾಡುವಂಥವರ ಸಂಖ್ಯೆ ಇದೀಗ ಜಾಸ್ತಿ ಆಗ್ತಾ ಇದೆ. ಅದಕ್ಕಂತಲೇ ಇದೀಗ ಹೊಸದೊಂದು ಗ್ಯಾಂಗ್ ಹುಟ್ಟಿಕೊಂಡಿದೆ. ಹೊಸ ರೀತಿಯಾದಂಥ ದಂಧೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೀವು ಸ್ವಲ್ಪ ಯಾಮಾರಿದ್ರು ಕೂಡ ಒಂದು ಕಡೆ ನೀವು ಹಣವನ್ನ ಕಳ್ಕೊಳ್ಬೇಕು, ಮತ್ತೊಂದು ಕಡೆ ನಾನು ಮದುವೆ ಆದೆ ಅಂತ ಒಂದು ನೆಮ್ಮದಿ ಇರುತ್ತಲ್ಲ, ಆ ನೆಮ್ಮದಿಯೂ ಕೂಡ ಕಂಪ್ಲೀಟ್ ಹೊರಟೋಗ್ಬಿಡತ್ತೆ. ಅಥವಾ ನಿಮಗೊಂದು ಕನಸಿರುತ್ತೆ, ಒಂದು ಹುಡುಗಿನ ಮದುವೆ ಆಗಿ ಆರಾಮಾಗಿ ನನ್ನ ಸಂಸಾರ ಜೀವನ ಎಲ್ಲವನ್ನೂ ಕೂಡ ನಡೆಸಬೇಕು ಅಂತ ಹೇಳಿ, ಅದು ಕೂಡ ನುಚ್ಚು ನೂರಾಗುವಂತ ಸಾಧ್ಯತೆ ಇದೆ. ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಲೇಬೇಕು. ಜೊತೆಗೆ ನೀವು ಮದುವೆ ಆಗುವಂತ ಹೆಣ್ಣು ಯಾರಾಗಿರ್ತಾರೆ ಗೊತ್ತಾ, ಈ ದಂಧೆಯಲ್ಲಿ ಅಥವಾ ಈ ಮೋಸದ ಜಾಲಕ್ಕೇನಾದ್ರೂ ನೀವು ಸಿಕ್ಕಾಕೊಂಡ್ರೆ ಅಂದ್ರೆ, ವೇಶ್ಯಾವಾಟಿಕೆಯನ್ನ ನಡೆಸುವಂತ ಹೆಣ್ಣನ್ನ ನೀವು ಮದುವೆ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ, ಸ್ವಲ್ಪ ಯಾಮಾರಿದ್ರು ಕೂಡ. ಇದೀಗ ಪ್ರಮುಖವಾಗಿ ರಾಜ್ಯದ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ದಂಧೆ ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಸಾಕಷ್ಟು ಜನ ಈ ದಂಧೆಯವರಿಂದ ಈಗಾಗಲೇ ಮೋಸ ಹೋಗಿದ್ದಾರೆ. ಈಗ ಒಂದು ಉದಾಹರಣೆಯನ್ನ ನಿಮ್ಮ ಮುಂದೆ ಇಡ್ತೀನಿ, ಬೇಕಾದಷ್ಟು ಉದಾಹರಣೆ ಇದೆ, ಒಂದು ಉದಾಹರಣೆಯನ್ನ ಇಡ್ತಾ ಹೋಗ್ತೀನಿ ಇಲ್ಲಿ ಏನಾಗಿದೆ ಅಂತ. ಬಂಧುಗಳೇ, ಆ ಹುಡುಗ ಮದುವೆ ಆಗಿರ್ತಾರೆ, ಒಂದು 37 38 ವಯಸ್ಸಿಗೆ. ಮದುವೆ ಆಗಿ ಕೇವಲ ಒಂದೇ ವಾರ ಆಗುತ್ತೆ. ಮದುವೆ ಆದಂತ ಹುಡುಗಿ ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ತನ್ನ ಬ್ಯಾಗು ಲಗೇಜ್ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡಿಕೊಂಡು ಆಕಸ್ಮಿಕವಾಗಿ ಈ ಹುಡುಗ ಆ ಹುಡುಗಿ ಎಸ್ಕೇಪ್ ಆಗುವ ಸಂದರ್ಭದಲ್ಲಿ ಗಮನಿಸಿ ಬಿಡ್ತಾನೆ. ಗಮನಿಸ್ತಾ ಇದ್ದ ಹಾಗೆ ಆತ ಪ್ರಶ್ನೆ ಮಾಡಿದಾಗ ಆತನಿಗೆ ಶಾಕ್ ಆಗಿ ಬಿಡುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಆತ ಮದುವೆ ಆಗಿದ್ದಂತ ಹುಡುಗಿ ವೇಶ್ಯಾವಾಟಿಕೆ ನಡೆಸ್ತಾ ಇದ್ದಂತ ವೇಶ್ಯೆ. ಅಷ್ಟು ಮಾತ್ರ ಅಲ್ಲ, ದಿನಕ್ಕೆ 5,000 ರೂಪಾಯಿಗೆ ಆಕ್ಟ್ ಮಾಡೋದಿಕ್ಕೆ ಬಂದಂತ ಹುಡುಗಿ ಆಗಿರ್ತಾಳೆ. ಆ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಆತ ಅರೆಕ್ಷಣ ಬೆಚ್ಚಿ ಬಿದ್ದು ಬಿಡ್ತಾನೆ. ಏನಾಗ್ತಾ ಇದೆ ಸಮಾಜದಲ್ಲಿ, ಅದು ಯಾವ ರೀತಿಯಾಗಿ ನನ್ನನ್ನು ಕೆಟ್ಟ ಹಾಗೆ ತಳ್ಳಿಬಿಟ್ರು ಅಂತ ಕಂಪ್ಲೀಟ್ ವಿವರವನ್ನ ಗಮನಿಸ್ತಾ ಹೋಗೋಣ, ಏನು ಎತ್ತ ಅಂತ ಹೇಳಿ. ಈ ಘಟನೆ ನಡೆದಿದ್ದು ಈ ಬೆಳಗಾವಿಯ ರಾಯಭಾಗ ಭಾಗದ ಕಂಕಣವಾಡಿ ಎನ್ನುವಂಥ ಗ್ರಾಮದಲ್ಲಿ.
37 ವರ್ಷದ ಒಬ್ಬ ಹುಡುಗ ಇರ್ತಾನೆ. ಆತ ತನ್ನ ಗ್ರಾಮೀಣ ಪ್ರದೇಶ ಅಥವಾ ಹಳ್ಳಿಯಲ್ಲೇ ಇದ್ದಂತ ಹುಡುಗ. ಬೇರೆ ಬೇರೆ ಕಾರಣಗಳಿಗಾಗಿ ಆತನಿಗೆ ಹುಡುಗಿ ಸಿಕ್ಕಿರೋದಿಲ್ಲ. ಆತ ನಿರಂತರವಾಗಿ ಪ್ರಯತ್ನವನ್ನ ಪಡ್ತಿರ್ತಾನೆ. ಅದಾದ ಬಳಿಕ ಮಹಾರಾಷ್ಟ್ರ ಮೂಲದ ಒಬ್ಬ ಈ ಬ್ರೋಕರ್ ಅದು ಹೇಗೋ ಈತನ ಕಾಂಟ್ಯಾಕ್ಟ್ಗೆ ಬರ್ತಾನೆ. ಬ್ರೋಕರ್ ಅಂದ್ರೆ ಆತ ಅಸಲಿ ಬ್ರೋಕರ್ ಅಲ್ಲ, ಆತ ಒಬ್ಬ ಮೋಸಗಾರ, ಆತ ಒಬ್ಬ ವಂಚಕ. ಆದ್ರೆ ಇವ್ರಿಗೆ ಗೊತ್ತಿರೋದಿಲ್ಲ. ಈ ಬ್ರೋಕರ್ ಇವರ ಕಾಂಟ್ಯಾಕ್ಟ್ಗೆ ಬರ್ತಾ ಇದ್ದ ಹಾಗೆ ಇವ್ರು ಹೇಳ್ತಾರೆ, ನನ್ಗೊಂದು ಹುಡುಗಿ ಬೇಕು, ನನ್ಗೆ ವಯಸ್ಸಾಗಿದೆ, ಹೆಣ್ಣು ಸಿಕ್ಕಿಲ್ಲ ಅಂತ ಹೇಳಿ. ಅದಾದ ಬಳಿಕ ಮಹಾರಾಷ್ಟ್ರದ ಬ್ರೋಕರ್ ಅಂತ ಹೇಳ್ಕೊಂಡು ಬಂದಂತ ವ್ಯಕ್ತಿ ಓರ್ವ ಹೆಣ್ಣನ್ನ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದಾದ ಬಳಿಕ ಇವರ ಕುಟುಂಬಸ್ಥರೆಲ್ಲರೂ ಕೂಡ ಒಪ್ಕೋತಾರೆ. ಒಪ್ಕೊಳ್ಳೇಬೇಕಾದಂತ ಅನಿವಾರ್ಯತೆ ಇವರು ಸಿಕ್ಕಾಕೊಂಡು ಬಿಟ್ಟಿದ್ರು. ಜಾತಿ, ಧರ್ಮ, ವಯಸ್ಸು, ಮತ್ತೊಂದು ಮಗದೊಂದು, ಬಡವರ ಶ್ರೀಮಂತರ ಹಿನ್ನೆಲೆ ಏನು, ಇದ್ಯಾವುದನ್ನೂ ಕೂಡ ಕೇಳುವ ಸ್ಥಿತಿಯಲ್ಲಿ ಆ ಹುಡುಗ ಇರ್ಲಿಲ್ಲ. ಒಟ್ಟಾರೆಯಾಗಿ ಹುಡುಗಿ ಸಿಕ್ಕಿ ನನಗೊಂದು ಸಂಸಾರ, ನನಗೊಂದು ಮದುವೆಯ ಬದುಕು ಇಷ್ಟು ಸಿಕ್ಕರೆ ಸಾಕಾಗಿತ್ತು. ಹೀಗಾಗಿ ಆತ ತಕ್ಷಣ ಒಪ್ಕೊಳ್ತಾನೆ, ಮನೆಯವರು ಕೂಡ ಒಪ್ಕೊಳ್ತಾರೆ. ಅತ್ಯಂತ ಸರಳವಾಗಿ ಕೆಲವು ದಿನಗಳ ಹಿಂದಷ್ಟೇ ಮದುವೆಯೂ ಕೂಡ ಆಗಿರುತ್ತೆ. ಮದುವೆ ಆಗುವ ಸಂದರ್ಭದಲ್ಲಿ ಆ ಬ್ರೋಕರ್ ಒಂದು ಷರತ್ತನ್ನು ವಿಧಿಸಿರ್ತಾನೆ. ನನ್ನ ಕೈಗೆ 4 ಲಕ್ಷ ರೂಪಾಯಿ ಹಣ ಇಡ್ತಾ ಇದ್ದ ಹಾಗೆ ಈ ಮದುವೆ ಆಗಬಹುದು, ಇಲ್ಲ ಅಂದ್ರೆ ಮದುವೆ ಆಗೋದಿಕ್ಕಾಗೋದಿಲ್ಲ ಅಂತ. ಹಿಂದೆಲ್ಲ ಒಂದು ಕಾಲ ಇತ್ತಲ್ಲ, ಈಗಲೂ ಇದೆ ಬಿಡಿ, ಈ ವರದಕ್ಷಿಣೆ ಕೊಡೋದು ಅಂದ್ರೆ ಹುಡುಗಿನ ಹುಡುಗ ಮದುವೆ ಆಗಬೇಕು ಅಂದ್ರೆ ಹುಡುಗಿ ಮನೆಯಿಂದ ಹಣವನ್ನ ಕೊಡಬೇಕಿತ್ತು. ಆದ್ರೆ ಇಲ್ಲೆಲ್ಲ ಉಲ್ಟಾ, ದುಡ್ಡು ಕೊಟ್ಟು ಇವರು ಮದುವೆ ಆಗುವಂತ ಪರಿಸ್ಥಿತಿ ಸಾಕಷ್ಟು ಜನರಿಗೆ ಎದುರಾಗಿದೆ. ಇಲ್ಲೂ ಕೂಡ ಹಾಗೆ ಆಗ್ಬಿಟ್ಟಿತ್ತು. 4 ಲಕ್ಷ ರೂಪಾಯಿ ಹಣವನ್ನ ಆ ಬ್ರೋಕರ್ ಕೈಗೆ ಇಡ್ತಾ ಇದ್ದ ಹಾಗೆ ಆತ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾನೆ. ಅಂತಿಮವಾಗಿ ಮದುವೆ ಎಲ್ಲವೂ ಕೂಡ ಆಗಿದೆ. ಹೆಚ್ಚು ಕಡಿಮೆ ಒಂದು ವಾರ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಆರಾಮಾಗಿ ಸಂಸಾರ ಬದುಕು ಎಲ್ಲವೂ ಕೂಡ ಸಾಕೊಂಡು ಹೋಗಿದೆ. ಹೆಚ್ಚು ಕಡಿಮೆ ಒಂದು ವಾರ ಆದ ನಂತರ ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಆ ಹುಡುಗಿ ಮನೆಯಲ್ಲಿದ್ದಂತ ಒಂದಷ್ಟು ಚಿನ್ನಾಭರಣವನ್ನ ಎತ್ಕೊಂಡು ಲಗೇಜ್ ಎಲ್ಲವನ್ನು ಕೂಡ ಪ್ಯಾಕ್ ಮಾಡಿಕೊಂಡು ಯಾರ ಕಣ್ಣಿಗೂ ಕಾಣದ ರೀತಿಯಲ್ಲಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾಳೆ. ಇನ್ನೇನು ಎಸ್ಕೇಪ್ ಆಗಬೇಕು ಅನ್ನೋ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಈತನ ಗಮನಕ್ಕೆ ಬಂದ್ಬಿಟ್ಟಿದೆ. ಈತ ಶಾಕ್ ಒಳಗಾಗಿದ್ದಾನೆ, ಏನ್ ನನಗೆ ಹೇಳದೆ ಕೇಳದೆ ಎಲ್ಲಿಗೆ ಹೋಗ್ತಾ ಇರೋದು, ಅದು ಕೂಡ ಲಗೇಜ್ ಎಲ್ಲವನ್ನು ಕೂಡ ಪ್ಯಾಕ್ ಮಾಡ್ಕೊಂಡು ಅಂತ ಸರಿಯಾಗಿ ಈತ ಹೆದರಿಸಿದ್ದಾನೆ. ಗದರಿಸಿ ಎಲ್ಲವನ್ನು ಕೂಡ ಬಾಯಿ ಬಿಡಿಸಿದಾಗ ಆ ಹುಡುಗಿ ಹೆದರ್ಕೊಂಡು ಎಲ್ಲವನ್ನು ಕೂಡ ಬಾಯಿ ಬಿಟ್ಟು ಬಿಟ್ಟಿದ್ದಾಳೆ, ಏನೇನು ಆಗಿದೆ ಅಂತ ಹೇಳಿ. ಆಕೆ ಹೇಳ್ತಿರುವಂತಹ ಪ್ರಕಾರ ಇವ್ರದ್ದೊಂದು ದೊಡ್ಡ ದಂಧೆಯೇ ನಡೆಯುತ್ತಂತೆ, ಅಥವಾ ಒಂದು ದೊಡ್ಡದಾದಂಥ ಜಾಲವೇ ಇದೆಯಂತೆ. ಆ ಜಾಲದವರು ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾರೆ. ಈಕೆ ವೇಶ್ಯಾವಾಟಿಕೆಯನ್ನ ಮಾಡ್ತಾ ಇದ್ದಂತ ವೇಶ್ಯೆ, ಈಕೆ ಬಳಿ ಬರ್ತಾರಂತೆ, ನಿನಗೆ ದಿನಕ್ಕೆ 5,000 ರೂಪಾಯಿ ಕೊಡ್ತೀವಿ ನೋಡಮ್ಮ, ಈ ರೀತಿಯಾಗಿ ಒಂದು ಮದುವೆ ನಾಟಕ ಆಡ್ಬೇಕು, ಮದುವೆ ಆದ ಬಳಿಕ ಒಂದು ವಾರಗಳ ಕಾಲ ಅವ್ರ ಮನೇಲಿರ್ಬೇಕು, ಆ ಒಂದು ವಾರದ ಅಂತರದಲ್ಲಿ ಅವ್ರ ಮನೇಲಿ ಚಿನ್ನಾಭರಣ ಎಲ್ಲಿಟ್ಟಿದ್ದಾರೆ, ಹಣ ಎಲ್ಲಿಟ್ಟಿದ್ದಾರೆ ಎಲ್ಲವನ್ನೂ ಕೂಡ ನೋಡ್ಕೊಳ್ಬೇಕು. ಅದಾದ ಬಳಿಕ ಹೇಳದೆ ಕೇಳದೆ ಚಿನ್ನಾಭರಣ ನಗದು ಎಲ್ಲವನ್ನೂ ಕೂಡ ಎತ್ಕೊಂಡು ಎಸ್ಕೇಪ್ ಆಗಿಬಿಡ್ಬೇಕು ಅಂತ ಹೇಳಿ ಈ ಹುಡುಗಿ ಎಲ್ಲವನ್ನು ಕೂಡ ಆತನ ಎದುರುಗಡೆ ಬಾಯಿ ಬಿಟ್ಟು ಬಿಡ್ತಾಳೆ. ಈ ರೀತಿಯಾಗಿ ನಾವೆಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ವಿ, ನಾನು ಈ ರೀತಿಯಾಗಿ ಎಸ್ಕೇಪ್ ಆಗ್ತಾ ಇದ್ದೆ ಎನ್ನುವ ರೀತಿಯಲ್ಲಿ. ಆ ಹುಡುಗನ ಕತೆ ಹೇಗಾಗಿರ್ಬೇಡ ಹೇಳಿ. 4 ಲಕ್ಷ ರೂಪಾಯಿ ಕೊಟ್ಟು ಮದುವೆ ಆಗಿದ್ದ, ಮದುವೆ ಆಯ್ತು ಎನ್ನುವಂತ ನೆಮ್ಮದಿ ಆತನಿಗಿತ್ತು. ಇಡೀ ಊರಲ್ಲಿ ಜೋರಾಗಿ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ಮಾಡಿ ಆತ ಮದುವೆ ಆಗಿಬಿಟ್ಟಿದ್ದ.
ಒಂದು ಕ್ಷಣ ಆಕಾಶವೇ ಆತನ ತಲೆ ಮೇಲೆ ಬಿದ್ದಂತ ಪರಿಸ್ಥಿತಿ. ಹಣ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಊರ್ನವ್ರೆಲ್ಲರ ಎದುರುಗಡೆ ನಾನು ನಗೆಪಾಟಲಿಗೆ ಈಡಾಗ್ಬಿಟ್ನಲ್ಲ ಎನ್ನುವಂತ ಒಂದು ಬೇಸರ, ಮತ್ತೊಂದು ಕಡೆಯಿಂದ ಮದುವೆ ಆಗ್ತು ಎನ್ನುವಂತ ನೆಮ್ಮದಿ ಅಥವಾ ಕನಸು ಏನಿರ್ತದೆ ಇವೆಲ್ಲವೂ ಕೂಡ ನುಚ್ಚು ನೂರಾಗ್ಬಿಡ್ತಲ್ಲ ಎನ್ನುವಂತ ಪರಿಸ್ಥಿತಿ ಆತನಿಗೆ. ಮತ್ತೊಂದು ಕಡೆಯಿಂದ ಓರ್ವ ವೇಶಿಯನ್ನ ನಾನು ಮದುವೆ ಆಗ್ಬಿಟ್ಟಿದ್ದೇನೆ, ಮುಂದೊಂದಿನ ಏನಾದ್ರೂ ಸಮಸ್ಯೆ ಆದ್ರೆ ಏನ್ ಗತಿ, ಅದು ಯಾವ ರೀತಿ ಅರ್ಥ ನಾನು ಹೇಳಿದೆ ಅನ್ನೋದು ಯೋಚನೆ ಮಾಡಿ. ಆ ರೀತಿಯಾಗಿಯೂ ಕೂಡ ಆತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಕೊನೆಯದಾಗ ಆತ ಪೊಲೀಸ್ ಬಳಿಗೆ ಹೋಗ್ಲಿಲ್ಲ, ಅಂದ್ರೆ ತಕ್ಷಣಕ್ಕೆ ನನ್ನ ಮರ್ಯಾದೆ ಹೋಗುತ್ತೆ ಎನ್ನುವ ಕಾರಣಕ್ಕಾಗಿ. ಆದ್ರೆ ಸುಮ್ಮನೆ ಇರ್ಲಿಲ್ಲ ಆತ, ಇಡೀ ಊರ್ನವರ ಗಮನಕ್ಕೆ ತರ್ತಾನೆ ಆತ. ಊರ್ನವರ ಸಹಾಯ ಸಿಕ್ಕರೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಊರ್ನವರೆಲ್ಲರೂ ಕೂಡ ಸಹಾಯಕ್ಕೆ ಬರ್ತಾರೆ. ನೀಟಾಗಿ ಒಂದು ಪ್ಲಾನ್ ಅನ್ನು ರೂಪಿಸ್ತಾರೆ. ಅದೇನಪ್ಪಾ ಅಂದ್ರೆ, ಆ ಹುಡುಗಿಯ ಮೂಲಕವೇ ಆ ಬ್ರೋಕರ್ ಇದ್ನಲ್ಲ ಮಹಾರಾಷ್ಟ್ರದಲ್ಲಿ, ಆತನ ಓಂಕಾರ ಅಂತ ಆತನ ಹೆಸರು, ಆತನಿಗೆ ಫೋನ್ ಮಾಡಿಸ್ತಾರೆ, ಬಾ ಇಲ್ಲಿಗೆ ಅಂತ ಹೇಳಿ. ಆ ಹುಡುಗಿಯೇ ಫೋನ್ ಮಾಡಿದ್ಲು ಅಂತ ನಂಬಿ ಆತ ಇಲ್ಲಿಗೆ ಬರ್ತಾನೆ. ಬರ್ತಾ ಇದ್ದ ಹಾಗೆ ಇವರು ಚೆನ್ನಾಗಿ ಲಾಕ್ ಮಾಡಿಕೊಂಡು ಆತನಿಗೆ ಯಾವ ರೀತಿಯಾಗಿ ಶಾಸ್ತಿ ಮಾಡಬೇಕು ಆ ಶಾಸ್ತಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಾದ ಬಳಿಕ ಹೊರಗಡೆ ಬಂದಂತ ವಿಚಾರ ಅಂದ್ರೆ, ಇಲ್ಲಿ ಕೇವಲ ಓರ್ವ ವ್ಯಕ್ತಿ ಮಾತ್ರ ಮೋಸ ಹೋಗಿದ್ದಲ್ಲ, ಈ ಬೆಳಗಾವಿ, ಚಿಕ್ಕೋಡಿ ಆ ಭಾಗ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಬೇಕಾದಷ್ಟು ಜನ ಮೋಸ ಹೋಗ್ಬಿಟ್ಟಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಬಾಗಲಕೋಟೆಯಲ್ಲಿ ಓರ್ವ ವ್ಯಕ್ತಿಯು ಕೂಡ ಹೀಗೆ ಮೋಸ ಹೋಗ್ಬಿಟ್ಟಿದ್ದಾರೆ. ಅಲ್ಲೇನಾಗ್ಬಿಟ್ಟಿದೆ ಅಂದ್ರೆ, ಮಕ್ಕಳು ಮೊಮ್ಮಕ್ಕಳು ಇರುವಂತ ಓರ್ವ ಮಹಿಳೆಯನ್ನ ಕರ್ಕೊಂಡು ಬಂದು ಮದುವೆ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಮದುವೆ ಆಗಿ ಇಬ್ಬರು ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳಿಗೆ ಮಕ್ಕಳು ಕೂಡ ಹುಟ್ಟುಬಿಟ್ಟಿದ್ದಾರೆ. ಅಂದ್ರೆ ಮೊಮ್ಮಕ್ಕಳು ಇರುವಂತ ಓರ್ವ ಮಹಿಳೆಯನ್ನ ತಂದು ಮದುವೆ ಮಾಡಿಬಿಟ್ಟಿದ್ದಾರೆ ಓರ್ವ ರೈತನಿಗೆ. ಅದಾದ ಬಳಿಕ ಚಿಕ್ಕೋಡಿ ಭಾಗದಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂತ ಇನ್ಸಿಡೆಂಟ್ ನಡೆದು ಹೋಗ್ಬಿಟ್ಟಿದೆ. ಅಂದ್ರೆ ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಇವರೆಲ್ಲರೂ ಕೂಡ ರೆಡಿ. ಇವರೆಲ್ಲರ ಟಾರ್ಗೆಟ್ ಯಾರು? ಮದುವೆ ಆಗದಿರುವಂತ ಹುಡುಗರು. ಹೇಗೆ ಜಾಲವನ್ನ ಬೀಸ್ತಾರೆ ಅನ್ನೋದನ್ನ ಹೇಳ್ತೀನಿ ಕೇಳಿ, ಯಾಕಂದ್ರೆ ನೀವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಲೇಬೇಕು. ಆ ಕಾರಣಕ್ಕಾಗಿ ಇವರು ಮೊದಲು ಮಾಡುವಂತ ಕೆಲಸ ಏನಪ್ಪಾ ಅಂದ್ರೆ, ಒಂದಷ್ಟು ಕಡೆಗಳಲ್ಲಿ ನಾವು ಬ್ರೋಕರ್ ಅಂತ ಹೇಳಿ ತಮ್ಮ ಕಾಂಟ್ಯಾಕ್ಟ್ ನಂಬರ್ ಅನ್ನ ಹಾಕ್ತಾರೆ. ಈ ಮರಗಳಿಗೆ ಅಂಟಿಸೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಪೋಸ್ಟ್ ಅನ್ನ ಅಂಟಿಸಿರ್ತಾರೆ. ಬ್ರೋಕರ್, ಹುಡುಗಿ ಸಿಕ್ಕಿಲ್ಲ ಅಂದ್ರೆ ನಾವು ಹುಡುಗಿಯ ವ್ಯವಸ್ಥೆಯನ್ನ ಮಾಡ್ತೀವಿ ಅಥವಾ ಆ ರೀತಿಯಾಗಿ ಒಂದು ಪೋಸ್ಟ್ ಅನ್ನ ಅಂಟಿಸ್ತಾರೆ. ಜೊತೆಗೆ ಎಲ್ಲರ ಬಾಯಲ್ಲೂ ಕೂಡ ಸ್ಪ್ರೆಡ್ ಆಗೋ ರೀತಿಯಲ್ಲಿ ಮಾಡ್ತಾರೆ. ನಾನೊಬ್ಬ ಬ್ರೋಕರ್ ಎನ್ನುವ ರೀತಿಯಲ್ಲಿ ಒಬ್ಬರ ಬಾಯಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋ ರೀತಿಯಲ್ಲಿ ಮಾಡ್ತಾರೆ. ಜೊತೆಗೆ ನೀವೇನಾದ್ರೂ ಪಾರ್ಕ್ ಅಲ್ಲಿ ಇದ್ರೆ ಅಥವಾ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡಿದ್ರೆ, ಹೋಟೆಲ್ ಅಲ್ಲಿ ನಿಂತ್ಕೊಂಡಿದ್ರೆ ನಿಧಾನಕ್ಕೆ ನಿಮ್ಮ ಹತ್ರ ಬರ್ತಾರೆ. ನಿಮಗೆ ಮದುವೆ ಆಗಿದೆಯಾ ಇಲ್ಲ ಅಂತೇಳಿ ವಿಚಾರಿಸ್ತಾರೆ. ಮದುವೆ ಆಗಿಲ್ಲ ಅಂದ್ರೆ ವಯಸ್ಸು ಎಷ್ಟು ಅಂತ ಕೇಳ್ತಾರೆ. ನೀವು ಏನು ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಮದುವೆ ಆಗಿಲ್ಲ ಅದೆಲ್ಲವನ್ನೂ ಕೂಡ ತಿಳ್ಕೊಳ್ತಾರೆ. ಅದಾದ ಬಳಿಕ ನಮಗೇನಾದ್ರೂ ಮದುವೆ ಆಗ್ಲೇಬೇಕು ಎನ್ನುವಂತ ಪರಿಸ್ಥಿತಿಯಲ್ಲಿದ್ರೆ ಒಂದು ಹೆಜ್ಜೆ ನೀವು ಅವರ ತೋಡಿದಂತ ಬಾವಿಗೆ ಬಿದ್ರಿ ಅಂತಾನೆ ಅರ್ಥ. ಅದಾದ ಬಳಿಕ ನಿಮ್ಮನ್ನು ಎಮೋಷನಲಿ ಅವ್ರ ಕಡೆಗೆ ಸೆಳೆಯುವಂತ ಕೆಲಸವನ್ನ ಮಾಡ್ತಾರೆ. ಹೌದಪ್ಪ ಹುಡುಗಿ ಸಿಗ್ತಾ ಇಲ್ಲ ಹಾಗೆ ಹೀಗೆ ಅಂತೇಳಿ. ಅದಾದ ಬಳಿಕ ನಮ್ಮ ಕಡೆ ಹುಡುಗಿ ಇದ್ದಾರೆ, ನೀವು ಸ್ವಲ್ಪ ಹಣವನ್ನ ಕೊಟ್ರೆ ನಾವು ಸುಸೂತ್ರವಾಗಿ ಮದುವೆ ಮಾಡ್ಕೊಡ್ತೀವಿ, ನೀವು ಆರಾಮಾಗಿ ಸಂಸಾರ ನಡ್ಸ್ಕೊಂಡು ಹೋಗ್ಬೋದು. ಓರ್ವ ಬಡವ್ರ ಮನೆ ಹುಡುಗಿ, ಅವ್ರು ಮದುವೆ ಆಗೋಕ್ ರೆಡಿ ಇದ್ದಾರೆ, ಅವರಿಗೂ ಕೂಡ ಒಂದು ನೆಲೆ ಬೇಕು ಅಥವಾ ಅವರು ಹುಡುಗ ಬೇಕು. ಈ ರೀತಿಯಾಗಿ ನಿಮ್ಮನ್ನು ಚೆನ್ನಾಗಿ ಬಾವಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾರೆ. ನೀವು ನಂಬಿ ಅವರ ಬಾವಿಗೆ ಬಿದ್ರಿ ಅಂದ್ರೆ ಅಲ್ಲಿಗೆ ಕತೆ ಮುಗೀತು. ಒಂದು ಕಡೆಯಿಂದ ಹಣ ಕಳ್ಕೊಳ್ಬೇಕು, ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ನೀವು ಮೋಸಕ್ಕೊಳಗಾಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸಾಲು ಸಾಲಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜನ ಮೋಸ ಹೋಗ್ತಾ ಇದ್ದಾರೆ. ಕೇವಲ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇದೀಗ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಆದಷ್ಟು ಎಚ್ಚೆತ್ತುಕೊಳ್ಳಿ, ಇಂತಹ ಗ್ಯಾಂಗ್ನಿಂದ ಆದಷ್ಟು ದೂರ ಇರಿ. ನಿಮ್ಗೆ ಯಾರಾದ್ರೂ ಈ ರೀತಿಯ ಹುಡುಗಿನ ಕರ್ಕೊಂಡು ಬಂದ್ರೆ ದಯವಿಟ್ಟು ಆ ಹುಡುಗಿಯ ಪೂರ್ವಪರವನ್ನ ವಿಚಾರಿಸಿ, ಹುಡುಗಿಯ ಹಿನ್ನೆಲೆಯನ್ನ ತಿಳ್ಕೊಳ್ಳಿ. ಇಲ್ಲ ಅಂತ ಆಗ್ಬಿಟ್ರೆ ಇಂಥದ್ದೊಂದು ಪರಿಸ್ಥಿತಿ ನಿಮಗೂ ಎದುರಾಗತ್ತೆ. ಇವತ್ತು ಯಾರೋ ಒಬ್ರು ಮೋಸ ಹೋಗಿದ್ದಾರೆ ರಾಯಭಾಗದವರು, ಅದೇ ಪ್ಲೇಸ್ನಲ್ಲಿ ನಾಳೆ ನೀವು ಇರುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಇನ್ನೊಂದು ಇತ್ತೀಚೆಗೆ ಬಹಳ ದೊಡ್ಡ ಸಮಸ್ಯೆ, ಹುಡುಗಿ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ ಅಂತ ಹೇಳಿ ಒಬ್ರಿಬ್ರಿಗೆಲ್ಲ ಸಾಕಷ್ಟು ಮಂದಿಗೆ ಈ ತರ ಆಗ್ತಾ ಇದೆ. ಒಂದಷ್ಟು ಜನ ಹಳ್ಳಿಲಿದ್ದಾರೆ ಎನ್ನುವ ಕಾರಣಕ್ಕಾಗಿ, ಇನ್ನೊಂದಷ್ಟು ಜನ ಕೃಷಿ ಮಾಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ, ಎಷ್ಟೋ ಜನರಿಗೆ ಗೊತ್ತಿಲ್ಲ ಕೃಷಿಯಲ್ಲಿ ಅದು ಯಾವ ರೀತಿಯಾದಂಥ ಖುಷಿ ಇದೆ, ಹಳ್ಳಿಯ ಬದುಕು ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಹಳ್ಳಿ ಎನ್ನುವ ಕಾರಣಕ್ಕಾಗಿ ಕೃಷಿ ಮಾಡ್ತಿದ್ದಾರೆ, ರೈತರು ಎನ್ನುವ ಕಾರಣಕ್ಕಾಗಿ ನಿರಾಕರಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಒಂದಷ್ಟು ಜನರಿಗೆ 37, 38, 40 ಆದ್ರೂ ಕೂಡ ಹುಡುಗಿ ಸಿಗ್ತಾ ಇಲ್ಲ, ಮದುವೆ ಆಗ್ತಿಲ್ಲ ಎನ್ನುವಂತ ಪರಿಸ್ಥಿತಿ. ಅಂಥವ್ರು ಆರಾಮಾಗಿ ಈ ರೀತಿಯಾಗಿ ಮೋಸದ ಜಾಲಕ್ಕೆ ಸಿಕ್ಕಾಕೊಂಡು ಬಿಡ್ತಾರೆ, ಅಥವಾ ಇವರ ಮೋಸದ ಬಲೆಗೆ ಆರಾಮಾಗಿ ಬಿದ್ದು ಬಿಡ್ತಾ ಇದ್ದಾರೆ. ಈ ಹುಡುಗಿ ಸಿಗ್ತಾ ಇಲ್ಲ ಯಾಕೋ ಗೊತ್ತಿಲ್ಲ, ಇದೊಂದು ದೊಡ್ಡ ಸಮಸ್ಯೆ ಬಿಡಿ. ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಗಂಟೆಗಟ್ಟಲೆ ಆಗಿಬಿಡುತ್ತೆ. ಯಾವ್ಯಾವುದೋ ಕಾರಣಗಳಿಗಾಗಿ ಹುಡುಗಿ ಸಿಗದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೆಣ್ಣು ಹೆತ್ತಂತವರಿಗೂ ಕೂಡ ನಗರ ಪ್ರದೇಶದ ಬಗ್ಗೆ ಒಲವು ಜಾಸ್ತಿ ಆಗ್ತಿದೆ. ಈ ನಗರ ಪ್ರದೇಶದಲ್ಲಿ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟಾದ ನಂತರ ಆ ಹೆಣ್ಮಕ್ಳು ಅನುಭವಿಸ್ತಿರುವಂತ ಸಂಕಟ ನೋವು ಎಷ್ಟೋ ಹೆಣ್ಣು ಹೆತ್ತಂತವ್ರಿಗೆ ಗೊತ್ತಿಲ್ಲ. ಒಂದಷ್ಟು ಗೊತ್ತಿದ್ದು ಕೂಡ ಆ ನಗರ ಎನ್ನುವಂತ ಅಥವಾ ಸಿಟಿ ಎನ್ನುವಂತ ಆ ಮೋಹದ ಜಾಲ ಇದೆಯಲ್ಲ, ಅದರಿಂದ ಹೊರಗಡೆ ಬರೋದಕ್ಕೆ ಎಷ್ಟೋ ಜನರಿಗೆ ಆಗ್ತಾ ಇಲ್ಲ. ಇದರಿಂದ ಯಾವಾಗ ಹೊರಗಡೆ ಬರ್ತಾರೋ ಗೊತ್ತಿಲ್ಲ. ಹಳ್ಳಿ ಅಂದ್ರೆ ಬೇರೆ ರೀತಿಯಾದಂಥ ಮನಸ್ಥಿತಿ, ಸಿಟಿ ಅಂದ್ಬಿಟ್ರೆ ಒಂದು ರೀತಿಯಾದಂಥ ವ್ಯಾಮೋಹ. ಅಲ್ಲಿ ಹುಡುಗ ಇದ್ಬಿಟ್ರೆ ನಾವು ಮದುವೆ ಮಾಡ್ಕೊಟ್ಬಿಡ್ತೀವಿ, ಏನಾದ್ರೂ ಕೆಲಸ ಮಾಡ್ತಾ ಇರ್ಲಿ, ನಾವು ಮದುವೆ ಮಾಡ್ಕೊಡಕ್ ರೆಡಿ ಇದ್ದೀರಿ. ಅದೇ ಹಳ್ಳಿಯಲ್ಲಿ ಆತ ಹತ್ತಾರು ಎಕರೆ ಜಮೀನು ಇಟ್ಕೊಂಡಿರ್ಲಿ, ಬೇಕಾದಷ್ಟು ಹಸುಗಳನ್ನ ಇಟ್ಕೊಂಡು ಹೈನುಗಾರಿಕೆ ಮಾಡ್ತಾ ಇರ್ಲಿ, ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿರ್ಲಿ, ಒಳ್ಳೆ ರೀತಿಯಲ್ಲಿ ಆತ ಬದುಕನ್ನ ನಡೆಸ್ತಾ ಇರ್ಲಿ, ಯಾವುದೇ ಬ್ಲಾಕ್ ಮಾರ್ಕು ಕೂಡ ಇಲ್ಲದೆ ಇರ್ಲಿ, ಆದರೂ ಕೂಡ ಹಳ್ಳಿ ಹುಡುಗರು ಅಂದ ತಕ್ಷಣ ಒಂದು ಹೆಜ್ಜೆ ಹಿಂದೆ ಹಾಕಿಬಿಡೋದು. ಯೋಚನೆ ಮಾಡ್ಬೇಕು ಅವರೆಲ್ಲರೂ ಕೂಡ. ಎಷ್ಟು ಜನ ಇವತ್ತು ಹಳ್ಳಿಗೆ ಮದುವೆ ಮಾಡ್ಕೊಟ್ಟಂತವ್ರು ಅಷ್ಟು ಅದ್ಭುತವಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಸಿಟಿಯ ವ್ಯಾಮೋಹಕ್ಕೆ ಬಿದ್ದು ಅದೆಷ್ಟೋ ಹೆಣ್ಮಕ್ಳು ಇವತ್ತು ಪಡಬಾರ್ದಂತ ಕಷ್ಟಪಡ್ತಿದ್ದಾರೆ. ಅದೆಲ್ಲವನ್ನು ಕೂಡ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಹೆಣ್ಣನ್ನ ಹೆತ್ತಂತವ್ರು ಯೋಚನೆ ಮಾಡ್ಬೇಕು. ಒಂದು ಹೆಣ್ಣು ಹೆತ್ತಂತವ್ರು ಈ ಸಮಸ್ಯೆ ಆದ್ರೆ, ಮತ್ತೊಂದು ಕಡೆ ಎಷ್ಟೋ ಹೆಣ್ಣು ಮಕ್ಕಳಿಗೂ ಕೂಡ ಅದು ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಸಿಟಿ ಅಂದ ತಕ್ಷಣ ಅದೊಂದು ರೀತಿ ವ್ಯಾಮೋಹ. ಆರಾಮ ಮಾಲ್ ಇರುತ್ತೆ, ಶಾಪಿಂಗ್ ಮಾರ್ಕೆಟ್ಗಳಿರ್ತವೆ, ಕೈಗೆ ಬೇಕಾದ ಸಿಗುತ್ತೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ವ್ಯಾಮೋಹಕ್ಕೆ ಒಳಗಾಗ್ಬಿಡ್ತಾರೆ. ಆದ್ರೆ ಇಲ್ಲಿಯ ಬದುಕು ಅನುಭವಿಸ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ ಇಲ್ಲಿಯ ಜೀವನ ಹೇಗಿರುತ್ತೆ, ಅದೇ ಹಳ್ಳಿಯ ಜೀವನ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಈಗ ಸ್ವಲ್ಪ ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಬಂಧುಗಳ, ಒಟ್ಟಾರೆ ಏನನ್ಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.